ಫಸ್ಟ್ ನಮಗೆ ಇಲ್ಲಿ ಧ್ಯಾನ ಕಲೀಲಿಕ್ಕೆ ನಮಗೆ ಶರೀರ ಫಸ್ಟ್ ಇಂಪಾರ್ಟೆಂಟ್. ನಾವಿವತ್ತು ಮ ಮನಸ್ಸಿನ ಬಗ್ಗೆ ಮಾಡ್ತಾ ಮಾತಾಡ್ತಿದೀವಿ, ಬೇರೆ ಯಾವುದೋ ಎಮೋಷನ್ಸ್ ಬಗ್ಗೆ ಮಾತಾಡ್ತಿದೀವಿ. ಆದರೆ ಮೂಲ ಕಾರಣ ನಮಗೆ ಇಲ್ಲಿ ಶರೀರ. ಯಾವತ್ತು ನಮ್ಮ ಈ ಶರೀರಕ್ಕೆ ನಾವು ಸಾರಿ ಕೇಳ್ಕೊಂತೀವೋ, ಅಂದ್ರೆ ಇಲ್ಲಿವರೆಗೂ ಕೂಡ ನಾವು ಎಷ್ಟೆಲ್ಲ ನಮಗೆ ನಮಗೋಸ್ಕರ ಕೆಲಸ ಮಾಡ್ತಾ ಇದೆ, ಆ ಕೆಲಸ ಮಾಡ್ತಾ ಇರೋದನ್ನ ಯಾವತ್ತಾದ್ರೂ ನಾವು ಅದನ್ನ ಗಮನಿಸಿದೀವ? ಯಾಕೆಂದ್ರೆ ಸಾರಿ ಕೇಳ್ಬೇಕು, ಇಲ್ಲಿವರೆಗೂ ನಿನ್ನ ಬಗ್ಗೆ ನಾನು ಕೇರ್ ತಗೊಂಡಿಲ್ಲ, ನಮ್ಮ ಶರೀರನ ಇಲ್ಲಿವರೆಗೂ ನಾವು ಕೇರ್ ತಗೊಂಡಿಲ್ಲ. ಎಷ್ಟೆಲ್ಲ ಯೂಸ್ ಮಾಡ್ತಾ ಇದ್ದೀವಿ ನಾವು, ಕಣ್ಣನ್ನು ಯೂಸ್ ಮಾಡ್ತಾ ಇದ್ದೀವಿ, ಕಿವಿಗಳನ್ನು ಯೂಸ್ ಮಾಡ್ತೀವಿ, ಬಾಯಿನ ಯೂಸ್ ಮಾಡ್ತೀವಿ. ಇಷ್ಟೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ಯಾವತ್ತಾದ್ರೂ ನಾವು ಅದಕ್ಕೆ ನೀನು ಹೆಂಗಿದೀಯಾ, ನಿನ್ನ ಆರೋಗ್ಯ ಹೆಂಗಿದೆ ಗೊತ್ತಿಲ್ಲ, ಅದನ್ನ ಸಾರಿ ಕೇಳಿಲ್ಲ, thanks ಹೇಳಿಲ್ಲ. ಇಲ್ಲಿವರೆಗೂ ನಮಗೆ ಇವತ್ತು ಈ ಧ್ಯಾನ ಕಲಿತಾ ಇರೋದು ಕೂಡ ನಾವು ಏನು ದೊಡ್ಡ ಯೋಗಿಗಳು ಮತ್ತೆ ಋಷಿಮುನಿಗಳು ಇವರೆಲ್ಲ ಕೂಡ ಭೂಮಿಗೆ ಬಂದಿದ್ದಾರೆ ಅಂದ್ರೆ ಆ ಒಂದು ಶರೀರ ತಗೊಂಡೇ ಬಂದಿದ್ದಾರೆ. ಆ ಶರೀರದೊಂದಿಗೆ ನಾವಿವತ್ತು ಧ್ಯಾನ ಮಾಡ್ತಾ ಇದೀವಿ. ಸೊ ಹಾಗಾಗಿ ಶರೀರ ನಾವು ಪಾಲನೆ ಮಾಡ್ಬೇಕು, ಅದನ್ನ thanks ಹೇಳ್ಬೇಕು. ನಿಮಗೆ ಗೊತ್ತಿದೆ, ಇದನ್ನು ಇವತ್ತೆಲ್ಲ ಧ್ಯಾನ ಇದಕ್ಕೆ ಮನಸ್ಸೇ ಕಾರಣ. ಈ ಮನಸ್ಸನ್ನ ಒಂದು ಸ್ಥಿತಿಗೆ ಇಟ್ಕೊಳ್ಳೋಕೆ ನಾವು ಈ ಧ್ಯಾನ ಮಾಡ್ತಿರೋದು. ಇವತ್ತು ಹುಣ್ಣಿಮೆ ಚಂದ್ರ ಅಂದ್ರೆ ಆ ಚಂದ್ರ ಮತ್ತೆ ಮನಸ್ಸು ಅವಿ ಎರಡಕ್ಕೂ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಚಂದ್ರ, ಸೂರ್ಯ, ಭೂಮಿ ಮತ್ತೆ ಶ್ವಾಸ, ಈ ನಾಲ್ಕು ಜನ ಜೊತೆ ಇಲ್ಲಿ ನಡೀತಾ ಇರತ್ತೆ ಇವತ್ತು. ಈ ಕ್ರಿಯೆ ಯಾರ ಹತ್ರ ನಡೀತಾ ಅಂದ್ರೆ ಚಂದ್ರ, ಸೂರ್ಯ, ಭೂಮಿ, ಶ್ವಾಸ. ಆದ್ರೆ ಸೂರ್ಯ, ಚಂದ್ರ, ಭೂಮಿ ಇದೆ ಆಲ್ರೆಡಿ, ಆ ಗ್ರಹಗಳ ರೂಪದಲ್ಲಿ ಇದೆ. ಅದನ್ನ ನಾವು ಯಾರ ಮೂಲಕ ನಾವು ಪಡಿತಾ ಇದೀವಿ, ಯಾರ ಜೊತೆ ನಾವು ಅನುಸಂಧಾನವಾಗ್ತಾ ಇದೀವಿ ಅಂತಂದ್ರೆ ಶ್ವಾಸದ ಜೊತೆ. ಆ ಶ್ವಾಸ ಇರೋದಕ್ಕೋಸ್ಕರ ನಾವು ಇವ್ರ ಜೊತೆಲ್ಲ ಅನುಸಂಧಾನ ಮಾಡ್ತಾ ಇದೀವಿ. ಈಗ ನಿಮಗೆ ಒಂದು ಮನೇಲಿ ಬೆಂಕಿ ಒಂದು ಏನಾದ್ರೂ ಒಂದು ಕಡ್ಡಿ ಗೀಚಿ ಬೆಂಕಿ ಹತ್ಬೇಕಂದ್ರೆ, ಇವಾಗ ಸ್ಟವ್ ಹತ್ಬೇಕಂದ್ರೆ ಸ್ಟವ್ ಹತ್ಬೇಕಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ಕಡ್ಡಿ ಬೇಕು, ಗೀಚ್ಬೇಕು, ಮತ್ತೆ ಅದು ದೀಪ ಅಂಟಿಸ್ಬೇಕು, ಅದಕ್ಕೆ ಅಣತೆ ಬೇಕು, ದೀಪ ಒಂದು ಬತ್ತಿ ಬೇಕು, ಅದಕ್ಕೆ ಎಣ್ಣೆ ಹಾಕ್ಬೇಕು. ಆದ್ರೆ ಆ ಎಣ್ಣೆ ಹತ್ತಿರೋದನ್ನ ನೀವೇನಾದ್ರೂ ಒಂದು ಗ್ಲಾಸ್ ಕ್ಲೋಸ್ ಮಾಡಿ ಮುಚ್ಚಿಬಿಟ್ರೆ ಇಮಿಡಿಯೇಟ್ ಆಫ್ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಆಕ್ಸಿಜನ್ ಇಲ್ಲ. ಆಕ್ಸಿಜನ್ ಅಂದ್ರೆ ಇಲ್ಲಿ ಶ್ವಾಸ ಇಲ್ಲ.
ಶ್ವಾಸ ಇದ್ರೇನೆ ಇದೆಲ್ಲ ಕೂಡ ನಾವು ಯಾವ ಶಕ್ತಿನ ಬೇಕಾದ್ರೆ ಪಡಿಬೋದು. ಇವತ್ತು ಈ ಒಂದು ಹುಣ್ಣಿಮೆ ಧ್ಯಾನ ಮಾಡ್ತಾ ಮಾಡ್ತಾ ಏನೆಲ್ಲ ಆಗ್ತದೆ ನಮಗೆ ಅಂದ್ರೆ, ಎಷ್ಟೋ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಶಕ್ತಿ ಅದೆಲ್ಲ ಬಿಡುಗಡೆ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ಹುಣ್ಣಿಮೆ ಧ್ಯಾನ ಆಗಲಿ ಬೇರೆ ಯಾವುದೇ ಸಮಯದಲ್ಲಾದ್ರೂ ಕೂಡ ನೀವು ಉಪ್ಪು ನೀರು ಕಲ್ಲುಪ್ಪಿಂದ ಸ್ನಾನ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ನೀವು ಸ್ನಾನ ಮಾಡಿ ಅಂತ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಎನರ್ಜೀಸ್ನ, ನೆಗೆಟಿವ್ ಎನರ್ಜಿನ ನಾವು ಕಳ್ಕೊಂತೀವಿ. ಈ ಹುಣ್ಣಿಮೆ ಅಮಾವಾಸ್ಯೆ ದಿನ ನಾವು ಎನರ್ಜಿ ಪಡೆಯೋದ್ರ ಜೊತೆಗೆ ನಾವು ಈ ಒಂದು ಬ್ಯಾಡ್ ಒಂದು ಎನರ್ಜೀಸ್ನ ಕೂಡ ನಾವು ರಿಲೀಸ್ ಮಾಡ್ಕೋಬೇಕಂದ್ರೆ ಆ ರೀತಿ ಮಾಡ್ಕೋಬೇಕಂತ ಹೇಳಿದ್ದೀನಿ. ಯಾಕೆಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ವಿಚಿತ್ರವಾಗಿ ಆಡ್ತಿರ್ತಾರೆಲ್ಲ ಗೊತ್ತಿರುತ್ತೆ, ಎಷ್ಟೋ ಸಾರಿ ಹೇಳಿದ್ದೀನಿ ನಾನು ಆಲ್ರೆಡಿ. ಏನಾಗುತ್ತಲ್ಲ ಅಂದ್ರೆ ಎನರ್ಜಿ ಶಿಫ್ಟ್ ಆಗುತ್ತೆ. ಆ ಎನರ್ಜೀಸ್ ತಡ್ಕೊಳ್ಳಾರ್ದೆ ಆ ಥರ ಆಡ್ತಿರ್ತಾರೆ. ಅದು ಆ ಎನರ್ಜೀಸ್ ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ನಮ್ಮ ಎನರ್ಜೀಸು ಮನೇಲಿ ಮನೇಲಿ ಮನೇಲಿರ್ತಕ್ಕಂಥವ್ರಿಗೆ ಹೋಗ್ಬಿಡುತ್ತೆ, ಮನೇಲಿರ್ತಕ್ಕಂಥ ಎನರ್ಜಿ ನಮಗೆ ಬಂದ್ಬಿಡುತ್ತೆ. ಅಂದ್ರೆ ಅವರಲ್ಲಿ ಬ್ಯಾಡ್ ಎನರ್ಜಿ ಇದ್ರೂ ನಮಗೆ ಬರುತ್ತೆ, ನಮ್ಗೆ ಆ ಒಳ್ಳೆ ಎನರ್ಜಿ ಕೂಡ ಅವ್ರಿಗೆ ಹೋಗುತ್ತೆ. ಇವೆಲ್ಲ ಕೂಡ ಆಗ್ತಾ ಇರ್ತವೆ ಈ ಒಂದು ಸಂದರ್ಭಗಳಲ್ಲಿ. ನಿಮಗೆ ಗೊತ್ತಿದೆ, ಆಕ್ಸಿಡೆಂಟ್ಸು ಇನ್ನೇನು ಹುಣ್ಣಿಮೆ ಹತ್ರ ಬರ್ತದೆ ಬರ್ತದೆ ಅಂದಾಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ನಿಮ್ಗೆ ಗೊತ್ತಿದೆ, ರೀಸೆಂಟಾಗಿ ಒಂದು ಬಸ್ಸೇ ಖಾಲಿ ಬರ್ನ್ ಆಗೋಯ್ತು ಆ ಹಿರಿಯೂರು ಮತ್ತೆ ಚಿತ್ರದುರ್ಗ ಮಧ್ಯದಲ್ಲಿ. ಆಮೇಲೆ ನಿನ್ನೆ ನಮಗೆ ನಮ್ಮ ನಾನು ಕೆಲಸ ಮಾಡ್ತಕ್ಕಂಥ ಆಫೀಸ್ನಲ್ಲಿ ಅವನು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ತಾ ಇರ್ಬೇಕಾದ್ರೆ ಆ ಟ್ರೈನ್ನ ನೋಡಿಲ್ಲ ಅವನು, ಟ್ರೈನ್ನ ಅಬ್ಸರ್ವ್ ಮಾಡಿಲ್ಲ, ಕಿವಿಲಿ ಹೆಡ್ಫೋನ್ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಸ್ಪಾಟಲ್ಲಿ ಹೋಗ್ಬಿಟ್ಟು. ಅಂದ್ರೆ ಈ ಕ್ಷಣದಲ್ಲಿ ಇಂತ ಈ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ಆ ಹತ್ರ ಈ ಥರ ಅಂದ್ರೆ ಆಸ್ಪಾಸ್ ಇರೋ ಟೈಮಲ್ಲಿ ತುಂಬಾ ಈ ತರ ಘಟನೆಗಳು ನಡೀತಾ ಇರುತ್ತೆ. ಅದು ನಡೀತಾ ಇರೋದು ಅದು ಕೆಟ್ಟದ್ದಂತಲ್ಲ, ನಮ್ಮ ಅವೇರ್ನೆಸ್ ಇಲ್ಲ. ಆ ಎನರ್ಜೀಸ್ ಅಂತಕ್ಕಂಥದ್ದು ಹೈ ಎನರ್ಜೀಸ್ ರಿಲೀಸ್ ಆಗ್ತಾ ಇರುತ್ತೆ. ನಾವು ಅದನ್ನು ತೊಳಕ್ ತಗೊಳಕ್ ತಯಾರಿಲ್ಲ, ಅದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡೋದು ಗೊತ್ತಿಲ್ಲ, ಅವೇರ್ನೆಸ್ ಗೊತ್ತಿಲ್ಲ. ಅದಕ್ಕೆ ಆದಷ್ಟು ಈ ಕ್ಷಣಗಳಲ್ಲಿ ನೇಚರ್ ಜೊತೆ, ಪ್ರಕೃತಿ ಜೊತೆ ಇದ್ದಾಗ ಎಷ್ಟೋ ನಮಗೆ ಈ ಸಮಸ್ಯೆಗಳಿಂದ ಹೊರಗಡೆ ಬರ್ತೀವಿ ನಾವು. ಯಾಕೆಂದ್ರೆ ಬಹಳ ಜನಕ್ಕೆ ಅಮಾವಾಸ್ಯೆ ಕೆಟ್ಟದಾಗುತ್ತೆ, ಅಮಾವಾಸ್ಯೆ ದಿನ ನಾವು ಏನು ಮಾಡಬಾರ್ದು, ಅದ್ರ ಬಗ್ಗೆ ಕೆಟ್ಟ ಆಲೋಚನೆ ಇದೆ. ಇಲ್ಲಿ ನಿಮಗೆ ಈ ಹುಣ್ಣಿಮೆ ಅಮಾವ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಎಷ್ಟೋ ನಮ್ಮಲ್ಲಿರ್ತಕ್ಕಂಥ ದುಃಖ, ಬೇಸರ ಅದನ್ನೆಲ್ಲ ಕೂಡ ರಿಲೀಸ್ ಮಾಡ್ಕೊಳ್ತಕ್ಕಂಥದ್ದು, ಎಷ್ಟೋ ನಮ್ಮಲ್ಲಿರ್ತಕ್ಕಂಥ ಆ ಒಂದು ಬ್ಯಾಡ್ ಹ್ಯಾಬಿಟ್ಸ್, ಕೆಟ್ಟ ಚಟಗಳನ್ನು ಬಿಡ್ತಕ್ಕಂಥದ್ದು.
ಇದೆಲ್ಲ ಹೆಂಗೆ ನಾವು ಇಂಪ್ರೂವ್ ಮಾಡ್ಕೋಬೋದು ಅಂತಾರೆ, ಪ್ರತಿಯೊಂದರಲ್ಲಿ ಕೂಡ ಇದರಲ್ಲಿ ನಾವು ಅದನ್ನ ಅನುಭವಿಸ್ಬೇಕು. ಈ ಫುಲ್ ಮೂನ್ ಅಂತಕ್ಕಂಥದ್ದನ್ನ ನೀವು, ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಟೆರ್ರೆಸ್ ಅಲ್ಲಿ ಕುತ್ಕೊಂಡು ಮಾಡಿದ್ರೆ ಇನ್ನೂ ಒಳ್ಳೇದು. ಅಂದ್ರೆ ನಮ್ಗೆ ಅನುಕೂಲ ಇದೆ. ಆ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಳಿಗೆ ಅಂತ ಇರ್ತಾರೆ, ಅದೆಲ್ಲ ಇರುತ್ತೆ. ಅದರಿಂದ ಟೆರೆಸ್ ಅಲ್ಲಿ ಧ್ಯಾನ ಮಾಡಿದಾಗ ನಮ್ಗೆ ಆ ಒಂದು ಫುಲ್ ಮೂನ್ ಎನರ್ಜಿ ಅಂತಕ್ಕಂಥ ನೇರವಾಗಿ ಬರುತ್ತೆ. ಅದಲ್ಲದೆ ನಾವು ಸ್ವಲ್ಪ ಸಮಯನ ಆ ಚಂದ್ರನ ನೋಡ್ತಾ ನೋಡ್ತಾನೆ, ಆ ಕಣ್ಣಿನಿಂದ ನೋಡ್ತಾ ನೋಡ್ತಾನೆ ಇದ್ರು ಕೂಡ ಆ ಕಣ್ಣಿನ ಮೂಲಕ ಆ ಎನರ್ಜೀಸ್ ನಮಗೆ ಬರುತ್ತೆ. ಆ ಸುಮ್ಮನೆ ನೀವು ಧ್ಯಾನ ಮಾಡೋದು ಬೇಡ, ಆ ಫುಲ್ ಮೂನ್ನ ಆ ಚಂದ್ರನ ನೋಡಿ, ಚಂದ್ರನ ಎರಡು ಕಣ್ಣುಗಳಿಂದ ನೋಡ್ತಾ ನೋಡ್ತಾ ನೀವು ಓಪನ್ ಐಸಿಂದನೇ ಶ್ವಾಸದ ಮೇಲೆ ಗಮನ ಇಡ್ಬೋದು. ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಆ ಒಂದು ಶ್ವಾಸ ನೀವು ಅಬ್ಸರ್ವ್ ಮಾಡ್ತಾ ಚಂದ್ರನ್ ನೋಡಿದ್ರು ಕೂಡ ಅಲ್ಲಿಂದ ನೇರವಾಗಿ ನಿಮ್ಮ ಎರಡು ಕಣ್ಣುಗಳೆಲ್ಲ ಮೂಲಕ ಆ ಎನರ್ಜಿಸ್ ಅಂತಕ್ಕಂಥದ್ದು ಬರ್ತದೆ. ಯಾಕೆಂದ್ರೆ ಈ ಕಣ್ಣಿನಿಂದ ಎನರ್ಜಿಸ್ ಯಾಕೆ ಹೇಳ್ತೇನೆ ಅಂದ್ರೆ, ನಾನು ನಿಮ್ಗೆ ಗೊತ್ತಿದೆ, ಇಷ್ಟಕ್ಕೆ ಮುಂಚೆ ಎಷ್ಟೋ ಸಂಘ ಸಂಸ್ಥೆಗಳಲ್ಲಿ ನಾನು ಈ ಒಂದು ಆಧ್ಯಾತ್ಮಿಕತೆಯಲ್ಲಿ ತಿರುಗಿಬಿಟ್ಟು ಕೊನೆಗೆ ಆ ಪಿ ಎಸ್ ಎಸ್ ಬಂದಿರೋದು. ಅದರಲ್ಲಿ ಒಂದು ಸಾರಿ ಹಿಮಾಲಯನ್ ಯೋಗಿ, ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಮಾಲಯದಲ್ಲಿದ್ದಾರೆ. ಆ ಹಿಮಾಲಯನ್ ಯೋಗಿ ಜೊತೆ ನಾನು ಸಂಘ ಮಾಡಿದಾಗ, ಅವ್ರ ಜೊತೆ ಇದು ಮಾಡಿದಾಗ, ಅವರು ಸನ್ ಯೋಗಿ ಉಮಾಶಂಕರ್ ಅಂತ ಅವ್ರ ಹೆಸರು. ಅಂದ್ರೆ ಅವರು ಈ ಸೂರ್ಯನ ನೋಡ್ತಾನೆ ಎನರ್ಜಿ ತಗೊಂತಾರೆ. ಅವ್ರು ಇಲ್ಲಿವರೆಗೂ ಊಟ ಮಾಡಿಲ್ಲ, ಅವ್ರಿಗೆ ಏನು ಬೇಕಾಗೂ ಇಲ್ಲ, ಅವರು ಅವರು ಊಟನೇ ಮಾಡ್ತಾ ಇಲ್ಲ. ಅವರು he is living with only prana. ಆ ಒಂದು ಸನ್ ಎನರ್ಜಿ ಜೊತೆ ಅವರು ಆ ಸನ್ ಎನರ್ಜಿಯಿಂದನೇ ಅವ್ರು ಜೀವನ ಮಾಡ್ತಿದ್ದಾರೆ. ಅಂದ್ರೆ ಈ ಸನ್ನಿಂದ ಎನರ್ಜಿ ತಗೊಂಡಾಗ ಈ ಫುಲ್ ಮೂನ್ ಇಂದ ಕೂಡ ತಗೋಬಹುದು. ಆ ಕಣ್ಣಿನ ದೃಷ್ಟಿಯಿಂದ ಆ ಸನ್ ಯೋಗಿ, ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡಿರಿ, ಸನ್ ಯೋಗಿ ಉಮಾಶಂಕರ್ ಅಂತ. ಅವರು ಈ ಕಣ್ಣುಗಳನ್ನ ಈ ಈ ಬ್ಲ್ಯಾಕ್ ಗುಡ್ಡೆ ಇದ್ದಾರೆ, ಆ ಬ್ಲ್ಯಾಕ್ ಗುಡ್ಡೆನ ಮೇಲೆ ಕಳಿಸಿ ಈ ರೀತಿ ಆ ವೈಟ್ ಮಾತ್ರ ಹೊರಗಡೆ ಬರಂಗೆ ಮಾಡಿ. ಅದು ಅಭ್ಯಾಸ ಇಲ್ದಾರ ಮಾಡಬೇಡಿ, ನಾನು ಜಸ್ಟ್ ಹೇಳ್ತಾ ಇದ್ದೀನಿ, ಅದನ್ನು ಬೇಕಂದ್ರೆ ನಿಮಗೆ ಪ್ರಾಕ್ಟೀಸ್ ಬೇಕು. ಆ ಒಂದು ಸಣ್ಣ ಎನರ್ಜಿ ಆ ಕಣ್ಣಿನೊಳಗೆ ಬಂದು ಆ ಬ್ಲ್ಯಾಕ್ ಗುಡ್ಡೆ ಮೇಲೆ ಹೋಗಿ ಬರೀ ವೈಟ್ ಕಣ್ಣು ರೆಪ್ಪೆ ಒಂದು ಗುಡ್ಡೆಯಿಂದ ಆ ಎನರ್ಜಿಸ್ ಎಲ್ಲ ತಗೊಂಡು ಅದು ನಾವು ಮಾಡಿದಾಗಲೂ ಕೂಡ ವಿತಿನ್ ಸೆಕೆಂಡ್ಸ್ ಅಲ್ಲಿ ನೋ ಥಾಟ್ ಸ್ಟೇಟ್ಗೆ ಹೋಗ್ತೀವಿ. ಅಲ್ಲಿ ನಮ್ಗೆ ಏನಂತ ಗೊತ್ತಾಗ್ತಿಲ್ಲ, ಅಷ್ಟು ಎನರ್ಜಿಸ್. ಹಂಗೆ ಇವತ್ತು ಫುಲ್ ಮೂನ್ ಚಂದ್ರನ ನೋಡಿದಾಗಲೂ ಕೂಡ ಆ ತರ ನಿಮ್ಗೆ ಫುಲ್ ಮೂನ್ ಎನರ್ಜಿ ಅಂತಕ್ಕಂಥದ್ದು ನಮ್ಮ ಕಣ್ಣಿನ ಮೂಲಕ ನಾವು ಪಡಿತಾ ಇರ್ಬೋದು. ಏನಾಗುತ್ತೆ ಅಂದ್ರೆ ಹಂಗೆ ಪಡೆದಾಗ ಏನಾಗ್ತಾರೆ, ಫುಲ್ ಮೂನ್ ಇಂದ ಎಷ್ಟೋ ಕ್ಲೆನ್ಸಸ್ ಆಗುತ್ತೆ ನಮ್ಮಲ್ಲಿ. ಇಲ್ಲೇವರೆಗೂ ನಮ್ಮ ಇಡೀ ಶರೀರ, ಮನಸ್ಸು ರಿಲ್ಯಾಕ್ಸ್ ಆಗ್ತದೆ, ಕ್ಲೆನ್ಸಿಂಗ್ ಆಗ್ತದೆ. ಇವತ್ತಿನ ದಿನ ನೀವು ಮನೇಲಿ ಏನಾದರೂ ಕ್ರಿಸ್ಟಲ್ಸು, ಮತ್ತೆ ಪಿರಮಿಡ್ಸು, I pyramids, ಸ್ಫಟಿಕಗಳು, ಮತ್ತೆ ಏನಾದರೂ ಮೆಡಲ್ಸ್ ಅಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲ ಕೂಡ ಎನರ್ಜಿ ನಾವು ತಗೋಬಹುದು. ಇದನ್ನ ನಾವು ಫಸ್ಟ್ ಉಪ್ಪು ಕಲ್ಲಿನಿಂದ ಮಿಕ್ಸ್ ಮಾಡಿದ್ರೆ ತೊಳೆದ್ಬಿಟ್ಟು ಅದನ್ನ ನೆಗೆಟಿವ್ ಎಲ್ಲ ರಿಮೂವ್ ಮಾಡಿ ಜಸ್ಟ್ ಚಂದನ ಹತ್ರ ಸ್ವಲ್ಪ ತಿಟ್ಟರೆ ಆ ಫುಲ್ ಎನರ್ಜೈಸ್ ಆಗುತ್ತೆ. ಅದೆಲ್ಲ ಆ ಎನರ್ಜಿ ನಾವು ಪಡಿತಾ ಇರ್ತೀವಿ. ಯಾವಾಗ ಇದೆಲ್ಲ ನಕಾರಾತ್ಮಕ ಒಂದು ಇದೆಲ್ಲ ಆಟೋಮೆಟಿಕ್ ಹೋಗ್ತದೆ. ನಾವು ಫಸ್ಟು ಏನ್ ಮಾಡ್ಬೇಕು, ಈ ಒಂದು ಹುಣ್ಣಿಮೆ ದಿನಗಳಲ್ಲಿ ಇದಕ್ಕೆ ಮುಂಚೆ ಅಮಾವಾಸ್ಯೆ ದಿನದಿಂದ ನೀವು ಸ್ಟಾರ್ಟ್ ಮಾಡ್ಬೇಕು. ನಾನು ಏನ್ ಬದಲಾಗಬೇಕು, ನನ್ನಲ್ಲಿ ಏನ್ ಬದಲಾವಣೆ ಆಗ್ಬೇಕು, ನಾನು ಯಾವ ರೀತಿ ಇದ್ದೀನಿ ಇಲ್ಲಿವರೆಗೂ ಕೂಡ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿವರೆಗೂ ನಾನು ಏನೆಲ್ಲ ಮಾಡಿದೆ ಅದನ್ನ ಪ್ರತಿಯೊಬ್ಬರು ನೀವೇನಂತೀರಿ, ಒಂದನೇ ತಾರೀಕು ಬಂದ ತಕ್ಷಣ, ಹೊಸ ವರ್ಷ ಬಂದ ತಕ್ಷಣ ಅದನ್ನೆಲ್ಲ ಬಿಡಬೇಕು, ಅದೆಲ್ಲ ಬದಲಾವಣೆ ಆಗ್ಬೇಕು. ಸೊ ನೀವು ಇವತ್ತು ಮೊದಲನೇ ಈ ವರ್ಷದಲ್ಲಿ ಮೊದಲನೇ ಹುಣ್ಣಿಮೆ ಧ್ಯಾನ ನಾವು ಮಾಡ್ತಾ ಇದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಅದನ್ನ ನೀವು ಬರೆದಿಟ್ಕೊಂಡಾದ್ರೂ ನೀವು ಪಾಯಿಂಟ್ಸ್ ಮಾಡ್ಬೋದು. ಈ ಒಂದೊಂದು ಪಾಯಿಂಟ್ಸ್ ಮಾಡ್ತಾ ಮಾಡ್ತಾ ನಾನು ಏನು ಅನುಭವಿಸ್ತಾ ಇದ್ದೀನಿ, ನನ್ನಲ್ಲಿ ಏನು ಕಷ್ಟಗಳಿದೆ ಅದನ್ನೆಲ್ಲ ಕೂಡ ಕೇ ಬರೆದು ಅದನ್ನ ಒಂದು ನಾವು ನಾವು ಆ ಒಂದು ಎರಡು ಹಸ್ತಗಳನ್ನ ಅದರ ಮೇಲೆ ಪೇಪರ್ ಮೇಲೆ ಇಟ್ಟು, ಇವತ್ತು ನಾನು ಇದರೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀನಿ, ನಾನು ಇದರಿಂದ ಹೊರಗಡೆ ಬರ್ತಾ ಇದ್ದೀನಿ, ಆ ನೆಗೆಟಿವ್ ಎಲ್ಲ ಹೋಗ್ಬೇಕು, ನೆಗೆಟಿವ್ ಎಮೋಷನ್ಸ್, ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡು ಆ ಪೇಪರ್ನ ಅರ್ಧ ಆದ್ರೂ ಬಿಸಾಕ್ಬೋದು ನೀವು, ಇಲ್ಲ ಸುಟ್ಟು ಅದನ್ನ ಪೇಪರ್ ಬಿಸಾಕಿದ್ರು ಕೂಡ ನಿಮಗೆ ಅದರಲ್ಲಿಂದ ರಿಲೀಸ್ ಆಗುತ್ತೆ. ನಾವೇನ್ ಮಾಡ್ಬೇಕು, ನಾವು ಪಡಿತಾ ಹೋಗ್ತೀವಿ. ಯಾಕೆಂದ್ರೆ ಇಲ್ಲಿ ಈ ಡಿಟಾಕ್ಸ್ ಅಂತಾರೆ, ಟಾಕ್ಸಿಕ್ ಅಂತ ಇರುತ್ತೆ. ನಾವು ಧ್ಯಾನ ಮಾಡ್ತಾ ಇದ್ದಾಗ ನಮ್ಮಲ್ಲಿರ್ತಕ್ಕಂಥ ಟಾಕ್ಸಿಕ್ ಎಲ್ಲ with body and mind and emotions ಎಲ್ಲ ಟಾಕ್ಸಿಕ್ ಹೊರಗಡೆ ಹೋಗುತ್ತೆ, ಕೆಟ್ಟ ಟಾಕ್ಸಿಕ್ ಎಲ್ಲ ಹೊರಗಡೆ ಹೋಗುತ್ತೆ. ಅದು ಅದಕ್ಕೆ ನೀವು ಗೊತ್ತಿರುತ್ತೆ, ಮನೆಯಲ್ಲೆಲ್ಲ ಆ ದೃಷ್ಟಿ ತೆಗಿತಾರೆ ಅಂತಾರೆ. ಆ ದೃಷ್ಟಿ ತೆಗೆದಾಗ ಎಡಗಡೆಯಿಂದ ಬಲಗಡೆವರೆಗೂ ಹಿಂಗೆ ಅಂತಾರೆ, ಮತ್ತೆ ಆಂಟಿ ಕ್ಲಾಕ್ ವೈಸ್ ಅಂತಾರೆ. ಇದೆಲ್ಲ ಮಾಡಿದಾಗ ಅದನ್ನ ರಿಲೀಸ್ ಮಾಡ್ತಾರೆ. ಯಾಕಂದ್ರೆ ಆರ ಕ್ಲೀನಿಂಗ್ ಮಾಡ್ತಾರೆ. ಆಗ ನಮ್ಮಲ್ಲಿ ಎಥರಿಕ್ ಬಾಡಿ ಅಂತ ಇರುತ್ತೆ, ಆ ಎಥರಿಕ್ ಬಾಡಿ ಕ್ಲೀನ್ ಆಗುತ್ತೆ. ಎಷ್ಟು ಜನ ಕುಂಬಳಕಾಯಿನ ಆ ಅವ್ರಿಗೆ ದೃಷ್ಟಿ ತೆಗಿತಾರೆ, ಅವಾಗ್ಲೂ ಕೂಡ ಆ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ರಿಲೀಸ್ ಆಗುತ್ತೆ. ಕೆಲವರು ನಿಂಬೆಹಣ್ಣಿನಿಂದ ಮಾಡ್ತಾರೆ, ನಿಮ್ಗೆ ಗೊತ್ತಿದೆ, ನಿಂಬೆಹಣ್ಣು ಮಂತ್ರಿಸ್ಬಿಟ್ಟು ಎಲ್ಲೋ ನಾಲ್ಕು ದಾರಿ ಇರೋ ಕಡೆ ಹಾಕ್ತಾರೆ. ಇವೆಲ್ಲ ಅವ್ರೇನ್ ಅಂದ್ಕೊಂತಾರೆ, ಆ ಬಹಳ ಜನಕ್ಕೆ ಅಯ್ಯೋ ಅದನ್ನು ದಾಟಿದ್ರೆ ನಮಗೆ ಆ ಎಫೆಕ್ಟ್ ಆಗುತ್ತೆ ಅಂತೇಳಿ ಭಯ ಬೀಳ್ತಾರೆ. ಯಾವಾಗ ನಾವು ಧ್ಯಾನಿಗಳಾಗಿ ನಮ್ಮ ಹತ್ರ ಆ ಎನರ್ಜಿ ಅಂತಕ್ಕಂಥದ್ದು ನಾವು ಪಡಿತಾ ಇದ್ದಾಗ ಯಾವುದು ಆ ಮಾಯಮಂತ್ರ ಮಾಡಿರ್ತಕ್ಕಂಥ ನಿಂಬೆಹಣ್ಣು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದು ನಮ್ಗೆ ಏನಾಗಲ್ಲ. ಅಂದ್ರೆ ಆ ಶಕ್ತಿ ನಮ್ಮಲ್ಲಿ ಇರ್ತದೆ. ಅದೆಲ್ಲ ನೋಡಿ ಲಾಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ಅವರು ದೃಷ್ಟಿ ತೆಗಿಬೇಕಾದ್ರೆ ಆ ಹೋಯ್ತು ಹೋಯ್ತು ಅಂತ ತಿಳ್ಕೊ ಅಂತ ಅಂದ ತಕ್ಷಣ ಅವ್ರು ಸುಮ್ಮನೆ ಹೇಳಿದ್ರೆ ಸಾಕು, ಅದು ಹೋಗ್ಬಿಡುತ್ತೆ. ಯಾಕಂದ್ರೆ ನಮ್ಮ ಮೈಂಡ್ ಥಾಟ್ನ ಆ ಚೇಂಜ್ ಮಾಡುತ್ತೆ ಅಲ್ಲಿ. ಅದು ಇರ್ಬೇಕು. ನಾವು ಸು ನಾವು ಪ್ರತಿದಿನ ಕೂಡ ನಮ್ಮ ಮನಸ್ಸಿನ ಜೊತೆ ಕೆಲಸ ಮಾಡಬೇಕು. ನಾವ್ ಏನ್ ಮಾಡಿದ್ರೆ ಅವೇರ್ನೆಸ್ ಇಂದ ಇರಬೇಕು. ಈ ರೀತಿ ಫುಲ್ ಮೂನ್ ಡೇ ಇದ್ದಾಗ ನಮ್ಮ ಮೈಂಡಲ್ಲಿ ಎಷ್ಟು ಆಲೋಚನೆಗಳಿರುತ್ತೆ, ಅದೆಲ್ಲ ಕ್ಲೆನ್ಸಿಂಗ್ ಆಗುತ್ತೆ. ಯಾರಿಗೂ ಭಯ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಫುಲ್ ಮೂನ್ ಒಂದು ದಿನಗಳಲ್ಲಿ ಆಹಾರ ತುಂಬಾ ಸ್ಟ್ರಾಂಗ್ ಆಗುತ್ತೆ. ನಿಮ್ಗೆ ಯಾವುದನ್ನು ಏನು ಎಫೆಕ್ಟ್ ಆಗಲ್ಲ, ಏನು ನಿಮ್ಮನ್ನ ತೊಂದರೆ ಕೊಡಲ್ಲ. ಇಲ್ಲಿ ಏನಾಗುತ್ತೆ ಆಕ್ಚುಲಿ ಅಂತಂದ್ರೆ ನೋಡಿ, ಇಷ್ಟೆಲ್ಲ ನಾವು ಸತ್ಸಂಗ ಮಾಡಿ ನಾಲೆಡ್ಜ್ ತಿಳ್ಕೊಂಡು ನಾವು ಧ್ಯಾನ ಕುತ್ಕೊಂಡಾಗ ನಿಮ್ಮ ಶರೀರ ಇರುತ್ತಷ್ಟೇ, ಅದರಿಂದ ಸೂಕ್ಷ್ಮ ಶರೀರ, ಈ ನಾಭಿ ಅಂತ ಇರುತ್ತೆ, ಒಕ್ಕಲ ಅಂತ ಇರುತ್ತಲ್ಲ, ನಾಭಿಯಿಂದ ಮತ್ತೆ ಇನ್ನೊಂದು ಶರೀರಕ್ಕೆ ಕನೆಕ್ಟ್ ಆಗಿರ್ತಕ್ಕಂಥದ್ದು ಸಿಲ್ವರ್ ಕಾರ್ಡ್. ಆ ಸಿಲ್ವರ್ ಕಾರ್ಡ್ ಹೊರಗಡೆ ತಗೊಂಡು ಅದು ಸೂಕ್ಷ್ಮ ಶರೀರ ಯಾನ ಮಾಡುತ್ತೆ, ಎಲ್ಲ ಕಡೆ ಇಡೀ ಲೋಕ ಬೇರೆ ಬೇರೆ ಲೋಕಗಳೆಲ್ಲ ಹೊರಗಡೆ ಹೋಗುತ್ತೆ, ಎಲ್ಲ ತಿಳ್ಕೊಂಬರುತ್ತೆ. ಆಕ್ಚುಲಿ ಹುಣ್ಣಿಮೆ ದಿನ ಇದು ಈ ಅಸ್ಟ್ರಲ್ ಟ್ರಾವೆಲ್ ಎಲ್ಲರಿಗೂ ಆಗುತ್ತೆ. ನಿಮಗೆ ಗೊತ್ತಾಗಲ್ಲ ಆಗಿದೆ ಅಂತ. ಸರ್ ನನಗೆ ಎಚ್ಚರ ಇಲ್ಲ ಅಂತ, ಓಕೆ ನೋ ಪ್ರಾಬ್ಲಮ್. ಸರ್ ನಾನು ನಿದ್ದೆ ಮಾಡ್ತಾನೆ ಧ್ಯಾನ ಮಾಡ್ತಾನೆ ಗೊತ್ತಿಲ್ಲ, ನೋ ಪ್ರಾಬ್ಲಮ್. ಅದು ಆಗ ಒಂದು ಕಾರ್ಯ ಅದು ಮಾಡುತ್ತೆ, ಅದು ಎನರ್ಜಿ ಅಂತಕ್ಕಂಥದ್ದು ನಡೀತಾ ಇರುತ್ತೆ. ಅದು ಪ್ರತಿಯೊಬ್ಬರು ಸೂಕ್ಷ್ಮ ಶರೀರವನ್ನ ಅಸ್ಟ್ರಲ್ ಟ್ರಾವೆಲ್ ಮಾಡ್ತಾರೆ. ಅಸ್ಟ್ರಲ್ ಟ್ರಾವೆಲ್ ಮಾಡಿದಾಗ ಎಲ್ಲಿದೆ, ಏನಿದೆ, ಏನೇನು ಪಡಿಬೇಕು ಅದೆಲ್ಲ ಆಟೋಮೆಟಿಕ್ ನಾವು ಪಡಿತಾ ಇರ್ತೀವಿ. ಅದಕ್ಕೆ ಇಲ್ಲಿ ನಾವು ಈ ಒಂದು ಉಸಿರು ಮೇಲೆ ನಾವು ಗಮನ ಇಡೋದು ಮಾತ್ರ ಮಾಡಿದ್ರೆ ಸಾಕು, ಮಿಕ್ಕಿದೆಲ್ಲ ತನ್ನಷ್ಟತಾನೆ ಬರುತ್ತೆ. ಯಾಕಂದ್ರೆ ನಾವಿವತ್ತು ಇಷ್ಟೆಲ್ಲ ಸತ್ಸಂಗ ಹೇಳಿ ನಾನು ಏನೆಲ್ಲ ನಿಮ್ಗೆ ನಾಲೆಡ್ಜ್ ಬಗ್ಗೆ ಹೇಳ್ಬೋದು, ಫುಲ್ ಮೂನ್ ಬಗ್ಗೆ ಹೇಳ್ಬೋದು, ಇಲ್ಲಿವರೆಗೂ ನಿಮಗೆ ಗೊತ್ತಿದೆ. ಎಷ್ಟೋ ಆ, ಒಂದು ಏಳು ತಿಂಗ್ ಏಳನೇ ತಿಂಗಳು ಎಂಟನೇ ತಿಂಗಳು ಇರೋದು ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಕೂಡ ಹುಣ್ಣಿಮೆ ಧ್ಯಾನದ ಬಗ್ಗೆನೇ ಡಿಫ್ರೆಂಟ್ ಡಿಫ್ರೆಂಟ್ ಇನ್ಫಾರ್ಮೇಶನ್ ತಿಳ್ಕೊ ಬರ್ತಾ ಇದೀವಿ ಅಲ್ವಾ? ಇನ್ಫಾರ್ಮೇಶನ್ ಅದೊಂದೇ ಸಾಲದು, ಇನ್ಫಾರ್ಮೇಶನ್ ಜೊತೆಗೆ ವಿಸ್ಡಮ್ ಬೇಕು. ವಿಸ್ಡಮ್ ಅಂದ್ರೆ ಏನು? ಧ್ಯಾನ. ನಾನು ಹೇಳಿರ್ತಕ್ಕಂಥದ್ದು ಇನ್ಫಾರ್ಮೇಶನ್ ನಿಮಗೆ ಗೊತ್ತಾದ್ರೂ ಕೂಡ ಅದನ್ನ ನಾವು ಧ್ಯಾನದ ಮೂಲಕ ಪ್ರಾಕ್ಟಿಕಲ್ ಮಾಡಿದಾಗ ಮಾತ್ರ ಆ ವಿಸ್ಡಮ್ ಮೂಲಕ ನಾವು ತಿಳಿದೀವಿ. ಅದಕ್ಕೆ ಹೇಳಿದ್ದು ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ ಅಂತ. ಸೊ ಹಾಗಾಗಿ ನಿಮ್ಗೆಲ್ಲ ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ನೀವು ಅಟೆಂಡ್ ಆಗ್ತಾ ಇದ್ರಿ. ನನ್ನ ಇವತ್ತು ಎಲ್ಲಾ ಕಡೆನೂ ಧ್ಯಾನ ನಡೀತಾ ಇರುತ್ತೆ, ಎಲ್ಲಾ ಕಡೆ ಕೂಡ ಫುಲ್ ಮೂನ್ ಮೆಡಿಟೇಷನ್ ಎಲ್ಲ ಕಡೆ ನಡೀತಿರುತ್ತೆ. ಆದ್ರೂ ಕೂಡ ನನಗೇನು ಇನ್ನರಲ್ಲಿ ಬಂತು, ನನಗೆ ಪತ್ರೀಜಿ ಸರ್ ಜೊತೆ ಅನುಸಂಧಾನ ಆಗಿ ನನಗೆ ಒಂದು ಇಂಟ್ಯೂಷನ್ ಪ್ರಕಾರ ನಾನು ಈ P M C Bagalkot ಬಾಗಲಕೋಟೆಯಲ್ಲಿ ನಾನು ಮಾಡ್ಬೇಕಂತ ಮನಸ್ಸು ಬಂತು, ಅದಕ್ಕೆ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ಸಪ್ರೇಟ್ ಯಾವುದೋ ಒಂದು ಗ್ರೂಪಲ್ಲಿ ಜಾಯ್ನ್ ಆಗಿ ನಾನು ಫುಲ್ ಮೂನ್ ಮೆಡಿಟೇಷನ್ ಮಾಡ್ಬೋದಾಗಿತ್ತು. ಇಲ್ಲಿ ಒಂದು ತಿಳ್ಕೊಳ್ಳಿ, ಯಾವ ಗ್ರೂಪಲ್ಲಿ ಜೇ ಸೇರಿದ್ರು ಕೂಡ, ನಂದೇ ಗ್ರೂಪಲ್ಲಿ ಸೇರ್ಬೇಕಂತಲ್ಲ, ಯಾವುದೇ ಗ್ರೂಪಲ್ಲಿ ಸೇರಿದ್ರು ಕೂಡ ಈ ಫುಲ್ ಮೂನ್ ಡೇ ಒಂದು ಎನರ್ಜಿನ ನಾವು ಪಡಿಬೇಕು, ಇದನ್ನ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಆ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನ ಪ್ರಾರಂಭ ಮಾಡಿ ಇದನ್ನ ನಾನು ಪ್ರತಿ ತಿಂಗಳು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಎಷ್ಟು ತಿಂಗಳಾಗುತ್ತೆ ಗೊತ್ತಿಲ್ಲ, ಬಟ್ ನನಗೆ ಇನ್ನರಲ್ಲಿ ಹೇಳೋವರೆಗೂ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನಾಲೆಡ್ಜು ನಾವೆಲ್ಲ ತಿಳ್ಕೊಂಡು ಇದನ್ನ ನಾವು ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಇದು ತುಂಬಾ ಸಿಂಪಲ್ ಮೆಥಡ್, ನಿಮ್ಗೆ ಗೊತ್ತಿದೆ, ಇಲ್ಲೇನು ಮಹಾ ಕಷ್ಟ ಅಂತಕ್ಕಂಥದ್ದಿಲ್ಲ. ಇಲ್ಲಿ ಎಷ್ಟು ಖುಷಿ ಗೊತ್ತಾ, ಇವತ್ತು ಈ ಸತ್ಸಂಗ ಕೇಳಿ ಮೂರು ಗಂಟೆ ಧ್ಯಾನ ಮಾಡಿ ಆತ್ಮ ಹೊಟ್ಟೆ ತುಂಬ ಊಟ ಮಾಡುತ್ತೆ. ನಾವು ಶರೀರಕ್ಕೆ ನಮ್ಗೆ ಬೇಕಾದ ಊಟ ಮಾಡಿ ಎಂಜಾಯ್ ಮಾಡ್ತೀವಿ. ಆದ್ರೆ ಇವತ್ತು ಈ ಆತ್ಮಕ್ಕೆ ಫುಲ್ ಫುಲ್ ಭೋಜನಂ ಅಂತ ನೋಡಿ, ಆ ಥರ ಎಷ್ಟು ಖುಷಿಯಾಗಿ ಅದು ಒಂದು ಎನರ್ಜಿಸ್ ತಗೊಳ್ತಾ ಇಷ್ಟಪಡುತ್ತಂದ್ರೆ. ಸೊ ಇದನ್ನ ಹೊಸ ವರ್ಷದಲ್ಲಿ ಮೊದಲನೇ ತಿಂಗಳು ನಾವು ಧ್ಯಾನ ಮಾಡ್ತಾ ಇದೀವಿ. ಸೊ ಇದನ್ನ ಇವತ್ತು ಒಂದು ಎನರ್ಜಿ ಅಂತಕ್ಕಂಥದ್ದು ಇಂಟೆನ್ಸಿವ್ ಎನರ್ಜಿ, ಅಮೇಸಿಂಗ್ ಎನರ್ಜಿ ಇರುತ್ತೆ. ಇವತ್ತು ನಾವು ಧ್ಯಾನ ಕೂತ್ಕೊಂಡಾಗ ಆ ಎನರ್ಜಿ ನಾವು ಪಡೆಯೋದು ಬೇಡ, ತನ್ನಷ್ಟತಾನೆ ಆಗ್ತಾ ಇರುತ್ತೆ. ಎಲ್ಲ ಆ ನೆಗೆಟಿವ್ ಅಂತಕ್ಕಂಥದ್ದು ತನ್ನಷ್ಟಾನೆ ಹೋಗ್ತದೆ. ಹಾಗಾಗಿ ಇಲ್ಲಿ ನಾವು ಆ ನೆಗೆಟಿವ್ನ ರಿಲೀಸ್ ಮಾಡ್ಕೋಬೇಕು. ನೀವೇನು ಅದನ್ನ ಇಮ್ಯಾಜಿನೇಷನ್ ಬೇಡ, ಯಾವ ದೇವರು ನಾಮ ಬೇಡ, ಆ ದೇವ್ರನ್ನ ನೆನ್ಸ್ಕೊಳ್ಳೋದು ಬೇಡ. ಜಸ್ಟ್ ನಾನು ಹೇಳ್ದಲ್ಲ ಆಗ್ಲೇ, ಸೂರ್ಯ, ಚಂದ್ರ, ಭೂಮಿ ಇವೆಲ್ಲ ಕೂಡ ಗ್ರಹಗಳು ನಮ್ಮ ಹತ್ರ ಕೆಲಸ ಮಾಡ್ತವೆ. ಯಾವಾಗ ನೀವು ಶ್ವಾಸದ ಜೊತೆ ಕನೆಕ್ಟ್ ಆಗಿಲ್ವೋ ಆರು ಯಾರು ಕನೆಕ್ಟ್ ಆಗಲ್ಲ ನಿಮ್ಗೆ. ನೀವು ಶ್ವಾಸದ ಜೊತೆ ಕನೆಕ್ಟ್ ಆದಾಗ ಸೂರ್ಯ, ಚಂದ್ರ, ಭೂಮಿ ಎಲ್ಲದೂ ಕನೆಕ್ಟ್ ಆಗಿ, ವಿತ್ ಯೂನಿವರ್ಸ್ ಕನೆಕ್ಟ್ ಆಗಿ. ಇವತ್ತು ನಾವು ಧ್ಯಾನ ಮಾಡ್ತಕ್ಕಂಥದ್ದು ಸುಮ್ಮನೆ ಕಣ್ಮುಚ್ಕೊಂಡು ಧ್ಯಾನ ಮಾಡೋದಲ್ಲ. ನಮ್ಮ ಒಂದು ಆತ್ಮ ಶಕ್ತಿ ಈ ಒಂದು ಫಿಸಿಕಲ್ ಬಾಡಿ ಎಥರಿಕ್ ಬಾಡಿ ಆಗಿ, ಸೂಕ್ಷ್ಮ ಶರೀರ ಆಗಿ, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ಈ ಒಂದು ಎಷ್ಟು ಎನರ್ಜಿ ತಗೊಂತೀವಿ. ಈ ತ್ರೀ ಅವರ್ಸ್ ಆ ಒಂದು ಮೆಡಿಟೇಷನ್ ಅಲ್ಲಿ ಅಷ್ಟು ಎನರ್ಜಿ ನಾವು ತಗೊಂತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಸತ್ಸಂಗ ಮುಗಿಸ್ತಾ ಇದ್ದೀನಿ.